ನಮಸ್ಕಾರ. ಒಂದು ಮನಿ ಅಂದ್ರ, ಒಂದು ಕುಟುಂಬ ಅಂದ್ರ ಅಲ್ಲಿ ಗಂಡ ಇರ್ತಾನ, ಹೆಂಡತಿ ಇರ್ತಾಳ, ಮಗ ಇರ್ತಾನ, ಮಗಳು ಇರ್ತಾಳ. ಅವಾಗ ಅದೊಂದು ಕುಟುಂಬ ಅಂತೀವಿ ನಾವು. ಗಂಡ ಹೆಂಡತಿ ಅಂತೂ ಇರಲೇಬೇಕು. ಇದ್ದ ಮೇಲೆ ಅದು ಕುಟುಂಬ ಆಗ್ತದ. ಮುಂದೆ ಮಕ್ಕಳು ಎದ್ದು ಬಿಟ್ಟು ಇದ್ಮೇಲೆ ಅದು ಕುಟುಂಬ ಬೆಳೀತದ. ಈ ಕುಟುಂಬದ ಆರೋಗ್ಯ ಚೆನ್ನಾಗಿರ್ಬೇಕು, ನಮ್ಮ ಕುಟುಂಬ ಬಹಳ ಚಂದ ಇರಬೇಕು ಅಂತಂದ್ರ ನಾವು ಕೆಲವೊಂದು ವಿಚಾರಗಳನ್ನ ನಮ್ಮ ಕುಟುಂಬದಲ್ಲಿ ಅಳವಡಿಸ್ಬೇಕಾಗ್ತವ. ನಮ್ಮಲ್ಲಿ ಅಷ್ಟೇ ಅಲ್ಲ, ನಮ್ಮ ಕುಟುಂಬದಲ್ಲಿ ಕೂಡ ಅಳವಡಿಸ್ಬೇಕಾಗ್ತದೆ. ಅವಾಗ ಕುಟುಂಬದ ಆರೋಗ್ಯ ಬಹಳ ಚಲೋ ಇರ್ತದೆ. ಆ ಕುಟುಂಬ ಒಂದು ಸುಂದರವಾದ ಕುಟುಂಬ ಆಗ್ತದ, ಮಾದರಿ ಕುಟುಂಬ ಆಗ್ತದ. ನಾವು ಕುಟುಂಬ ಅನೇಕ ಕನಸುಗಳನ್ನ ಕಂಡು ಮಾಡ್ತೀವಿ. ಕುಟುಂಬ ಕಟ್ಟಿಕೊಳ್ಳೋದು ಕೂಡ ಸುಮ್ ಸುಮ್ಮನೆ ಅಲ್ಲ. ಯಾರೇ ಸುಮ್ಮನೆ ಹಿಂಗ ಅಂತೇಳಿ ಯಾರು ಕುಟುಂಬ ಮಾಡ್ಕೋತ, ಕುಟುಂಬದ ಹಿಂದೆ ಒಂದಿಷ್ಟು ಕನಸುಗಳು ಇರ್ತಾವ ನೋಡ್ರಿ. ಮದ್ವೆ ಆಗೋಕಿನ ಮೊದ್ಲ ಹುಡುಗಗೂ ಒಂದಿಷ್ಟು ಕನಸು ಇರ್ತಾವ, ಹುಡುಗಿಗೂ ಒಂದಿಷ್ಟು ಕನಸು ಇರ್ತಾವ. ಆ ಇಬ್ಬರ ಕನಸುಗಳು ಅವ್ರು ಸ್ವತಂತ್ರವಾಗಿ ಕಂಡಿರ್ತಾರ. ಇನ್ಮೇಲೆ ಕೂಡಿದ ಮೇಲೆ ಕುಟುಂಬ ಅಂದ್ಮೇಲೆ ಅವ್ರಿಬ್ಬರು ಕನಸುಗಳು ನನ್ಸ್ ಮಾಡ್ಕೋಬೇಕಾಗಿರ್ತದ. ಇಲ್ಲಿ ವಿಚಿತ್ರ ಇರೋದು. ಯಾಕಂದ್ರ ಕನಸು ಕಾಣಾದಾಗ ಇಬ್ರು ವಿಚಾರ ಮಾಡಿ ಕನಸು ಕಂಡಿರ್ಲ. ಇವನ್ ಪಾಡಿಗೆ ಇವ ಕನಸು ಕಂಡಿರ್ತಾನ, ಆಕಿನ ಪಾಡಿಗೆ ಆಕಿ ಕನಸು ಕಂಡಿರ್ತಾಳ. ಮದುವೆ ಆದ್ಮೇಲೆ ಒಂದಾಗ್ತಾರ, ಒಂದು ಕುಟುಂಬ ಆಗ್ತದ. ಆ ಕುಟುಂಬ ಆದ ನಂತರ ಅವಾಗ ಅವರಿಬ್ರು ತಮ್ಮ ತಮ್ಮ ಕನಸನ್ನ ನನ್ಸ್ ಮಾಡ್ಕೊ ಬಡದಾಡಕ್ ಶುರು ಮಾಡ್ತಾರ. ಅವಾಗ ನೋಡ್ರಿ ಮಜಾ ಶುರುವಾಗ. ಯಾಕಂದ್ರ ಆಕಿನ ಕನಸೇ ಬೇರೆ ಇರ್ತಾವ, ಇವನ್ ಕನಸೇ ಬೇರೆ ಇರ್ತಾವ. ಒಂದ್ ವೇಳೆ ಅಪ್ಪಿತಪ್ಪಿ ಇಬ್ಬರು ಕನಸು ಒಂದೇ ಆಗಿದ್ವು ಅಂದ್ರೆ ಅದು ಭಾರಿ ಅದೃಷ್ಟವಂತರು. ಹಂಗಾಗಕ್ ಸಾಧ್ಯನೂ ಇಲ್ಲ ಅನ್ನಿಸ್ತು. ಎಲ್ಲೋ ಅಪರೂಪಕ್ಕೊಮ್ಮೆ ಆಗ್ಬಹುದು. ಅದು ಅಪರೂಪದಲ್ಲಿ ಅಪರೂಪ. ಹಂಗೇನಾರ ಇಬ್ರು ಒಂದೇ ರೀತಿ ಕನಸು ಕಂಡಿದ್ರು ಅಂದ್ರೆ ಅಪರೂಪದಲ್ಲಿ ಅಪರೂಪ. ಒಂದೇ ರೀತಿ ಕನಸು ಕಂಡ್ರು ಕೂಡ ಕೂಡಿ ಬದುಕುವ ಸಂದರ್ಭದಲ್ಲಿ ಮತ್ತೆ ವ್ಯತ್ಯಾಸ ಶುರುವಾಗಿರ್ತಾವ. ಅಂತ ಸಮಸ್ಯೆ ಕುಟುಂಬದಲ್ಲಿ ಉಂಟಾಗ್ತದೆ. ಅದು ಕುಟುಂಬದ ಆರೋಗ್ಯವನ್ನ ಹದಗೆಡಿಸ್ತದೆ. ಇದನ್ನ ಸರಿ ಮಾಡ್ಕೋಕರ ಒಂದು ದಾರಿ ಅದ. ಏನಂದ್ರ, ಮನೆಯ ಖರ್ಚಿನ ಬಗ್ಗೆ ಹೆಂಡತಿಗೆ ತಿಳಿಸ್ಬೇಕು ನಾವು. ಮನೆಗೆ ಎಷ್ಟು ಖರ್ಚಾಗ್ತದ, ಏನ್ ಸುದ್ದಿ ಅನ್ನೋದು ಹೆಂಡತಿಗೆ ನಾವು ಪಿನ್ ಟು ಪಿನ್ ಮಾಹಿತಿ ಕೊಡ್ಬೇಕು. ಅದರಿಂದ ಹೆಂಡತಿ ಕುಟುಂಬದ ನಿರ್ವಹಣೆ ಮಾಡೋದು ಸರಳ ಆಗ್ತದೆ. ಅಂದ್ರೆ ಆಕಿ ಎಲ್ಲಿ ಕೈ ಹತ್ತಿ ಒತ್ತಿ ಹಿಡಿದು ಮಾಡ್ಬೇಕು ಅನ್ನೋದು ಗೊತ್ತಾಗ್ತದೆ.
ಆರ್ಥಿಕ ಪರಿಸ್ಥಿತಿ ಮನೇಲಿ ಹೆಂಗದ ಅಂತ ತಿಳ್ಕೊಂಡು ಆಕಿ ಮನಿ ನಡ್ಸ್ಕೊಂಡು ಹೋಗ್ತಾ. ಇಲ್ಲಾಂದ್ರ ಆಕಿ ಅಂದಾದುಂದಿ ಮಾಡಕತ್ಲ ಅಂದ್ರ ಮನಿ ಬರ್ಬಾದಾಗಿ ಹೋಗ್ತದ. ಪಾಪ ಆಕಿಗೂ ಗೊತ್ತಿಲ್ಲ, ಮಕ್ಳಿಗೆ ಚಲೋತ್ನಾಗ ಮಾಡಿ ಹಾಕ್ಬೇಕನ್ನೋದು ಒಂದೇ ಗೊತ್ತಿರ್ತದ. ಮಕ್ಳಿಗೆ ಚಲೋತ್ನಾಗ ಉಡುಗೆ ತೊಡುಗೆ ತೋರಿಸ್ಬೇಕನ್ನೋದು ಒಂದೇ ಕನಸು ಇರ್ತೈತಿ. ಅದ್ರ ಸಲುವಾಗಿ ಮಕ್ಕಳಿಗೆ ಚಲೋ ಅಡಿಗೆ ಮಾಡಿ ಹಾಕದ್ರ ಹಾಕಲ್ಲಕ್ಕಲ್ಲ, ಅದು ಇದು ಅಂತ ತಾ ಚಲೋ ಕಾಣ್ಬೇಕಂತ ತನ್ನ ಉಡುಗೆ ತೊಡುಗೆ, ಮಕ್ಕಳ ಉಡುಗೆ ತೊಡುಗೆ, ಅದು ಇದು ಅಂತ ಬಂಗಾರ ಅವು ಇವು ಆಭರಣ ಗೇಮಣ ತಗೋಕತ್ರ ಇಲ್ಲಿ ಗಂಡನ ಆರ್ಥಿಕ ಪರಿಸ್ಥಿತಿ ಹೆಂಗಾದಂತ ಆಕಿ ಅರ್ಥ ಮಾಡಿಸ್ಲೇನಂದ್ರ ಆಕಿ ತನ್ನ ಕನಸು ಹೆಚ್ಚಿಗೆ ಮಾಡ್ಕೊಂತ ಹೋಗ್ಬಿಡ್ತಾಳ, ತನ್ನ ಬೇಡಿಕೆಗಳು ಹೆಚ್ಚಿಗೆ ಮಾಡ್ಕೊಂತ ಹೋಗ್ಬಿಡ್ತಾಳ, ಮಕ್ಕಳ ಬೇಡಿಕೆಗಳು ಹೆಚ್ಚಾಗುವಂತೆ ಮತ್ತು ಅದರಿಂದ ಆ ಕುಟುಂಬದ ಆರ್ಥಿಕ ಆರೋಗ್ಯ ಕೆಟ್ಟು ಬಿಡ್ತು. ಅದನ್ನ ಗಂಡನಾದವನು ಮನೆ ಖರ್ಚಿನ ಬಗ್ಗೆ ಮಾಹಿತಿ ಕೊಡಬೇಕು, ತನ್ನ ಆದಾಯದ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡಬೇಕು. ಅಂದ್ರ ಆ ಕುಟುಂಬದ ಆರ್ಥಿಕ ಆರೋಗ್ಯ ಚಲೋ ಆಗ್ತದೆ. ಇನ್ನ ಮಗನ ವಿಚಾರಕ್ಕೆ ಬಂದಾಗ ಕಷ್ಟದ ಬಗ್ಗೆ ತಿಳಿಸ್ಬೇಕು ಮಗನಿಗೆ. ತಂದೆ ತಾಯಿ ಇಬ್ರು ಏನ್ ಕಷ್ಟ ಅನುಭವಿಸ್ಕತ್ತಾರಲ್ಲ, ಆ ಕಷ್ಟಗಳ ಅರಿವನ್ನ ಮಗನಿಗೆ ಕೊಡ್ಬೇಕು. ನಮ್ ಕಷ್ಟ ನಮಗೆ ಇರ್ಲಿ, ನಮ್ ಕಷ್ಟ ನಮ್ಮ ಮಗನಿಗೆ ಬೇಡ ಅಂತೇಳಿ ಎಲ್ಲರೂ ತಂದೆ ತಾಯಿ ವಿಚಾರ ಇರ್ತದ. ಅದು ಕರೆಕ್ಟ್, ಯಾರಿಗೇನ್ ತಪ್ಪಿಲ್ಲ. ನಾವು ಪಟ್ಟಂತ ಕಷ್ಟ ನಮ್ಮ ಮಕ್ಕಳಿಗೆ ಬರಬಾರ್ದು ಅನ್ನೋ ನಮ್ಮ ಬಯಕೆ, ಅದು ಸರಿ. ಆದರೆ ಬದುಕೆನ್ನುವುದು ಎಲ್ಲ ಸುಖದ ತುಂಬಿರಲ್ಲ. ನಾವು ಸರದ ಮೇಲೆ ಅವ್ರ ಜೀವನದಾಗ ಸಾಕಷ್ಟು ಕಷ್ಟಗಳು ಅನುಭವಿಸ್ಬೇಕಾಗ್ತದ. ಅದಕ್ಕೆ ಕಷ್ಟಗಳ ಪರಿಚಯವನ್ನ ನಮ್ಮ ಮಗನಿಗೆ ನಾವು ಮಾಡಿಕೊಡ್ಬೇಕಾಗ್ತದ. ಕಷ್ಟ ಹಿಂಗಾದ, ಇದು ಹಿಂಗ ಅಂತೇಳಿ ನಾವು ತಿಳಿಸ್ಬೇಕಷ್ಟೇ. ಆತ ಕಷ್ಟ ಅನುಭವಿಸೋದು ಬೇಕಾಗಿಲ್ಲ. ನಮ್ಮ ಕಷ್ಟವನ್ನ ಆತಗ ತಿಳಿಸಿದ್ರೆ ಆತ ಸರಿಯಾಗಿ ಬೆಳಿತಾನ. ಮತ್ತು ಆತನ ಬೇಡಿಕೆಗಳಲ್ಲಿ ಸ್ವಲ್ಪ ಕಡಿಮೆ ಆಗ್ತಾವ, ಆತನ ಕನಸುಗಳಲ್ಲಿ ಬೇರೆ ಆಗ್ತಾವ. ನಮ್ಮ ಕಷ್ಟಗಳ ಅರಿವು ನಮ್ಮ ಮಗನಿಗೆ ಮಾಡಿಸ್ಬೇಕು ನಾವು. ಅದರಿಂದ ಮಗನ ಬೆಳವಣಿಗೆ ಚೆನ್ನಾಗಿ ಆಗ್ತದೆ. ಇನ್ನು ಮಗಳ ಬಗ್ಗೆ ಬಂದಾಗ ನಮ್ಮ ಸಂಬಂಧಗಳ ಬೆಲೆ ತಿಳಿಸ್ಬೇಕು ಮಗಳಿಗೆ. ಮಗಳಿಗೆ ಸಂಬಂಧಗಳ ಬೆಲೆಯನ್ನ ಸರಿಯಾಗಿ ತಿಳಿಸ್ಕೊಡ್ಬೇಕು ನಾವು. ಮಗನಿಗೆ ಕಷ್ಟದ ಬೆಲೆ ಕೊಡಬೇಕು, ಮಗಳಿಗೆ ಸಂಬಂಧದ ಬೆಲೆ ತಿಳಿಸ್ಕೊಡ್ಬೇಕು. ಅಂದಾಗ ಮಾತ್ರ ಆ ಮಗಳು ಮತ್ತೊಂದು ಮನೆಗೆ ಹೋಗಿ ಬೆಳಗ್ತಾಳೆ. ಯಾಕಂದ್ರೆ ಅಲ್ಲಿ ಸಂಬಂಧಗಳನ್ನ ಬಿಗಿಯಾಗಿ ಇಟ್ಕೋಬೇಕಾಗ್ತದ, ಎಲ್ಲರನ್ನ ತಗೊಂಡು ಹೋಗ್ಬೇಕಾಗ್ತದ, ನನ್ನದಲ್ಲದವರನ್ನ ನನ್ನವರು ಅನ್ಕೊಂಡು ಜೀವನ ಕಟ್ಕೋಬೇಕಾಗ್ತದಕ್ಕೆ.
ಅನ್ಯ ಸಂಬಂಧಗಳ ಮಧ್ಯೆ ತನ್ನದೇ ಸಂಬಂಧವನ್ನ ನಿರ್ಮಿಸ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ಒಂದು ಮನೆ ಬಿಟ್ಟು ಮತ್ತೊಂದು ಮನೆಗೆ ಹೋಗ್ತಾನೆ. ಆ ಮನೆಯಲ್ಲಿನ ತನ್ನ ಸಂಬಂಧ ಸರಿಯಾಗಿ ಉಳಿಸ್ಕೋಬೇಕಂದ್ರೆ ಆಕಿಗೆ ಸಂಬಂಧದ ಬೆಲೆ ಗೊತ್ತಿರ್ಬೇಕು. ಅವಾಗ ಮಾತ್ರ ಆಕಿ ಒಂದು ಕುಟುಂಬ ಕಟ್ಟಲು ಸಿದ್ಧಳಾಗ್ತಾಳ. ಮಗಳಿಗೆ ಸಂಬಂಧಗಳ ಬೆಲೆಯನ್ನು ತಿಳಿಸಿಕೊಡ್ಬೇಕು. ಈಗ ಹೆಂಡತಿಗೆ ತಿಳಿಸ್ದೆವು, ಮಗನಿಗೆ ತಿಳಿಸ್ದೆವು, ಮಗಳಿಗೆ ತಿಳಿಸ್ದೆವು. ಇನ್ನು ಗಂಡನಾದ ಒಂದು ಜವಾಬ್ದಾರಿಯ ಬೆಲೆಗಳನ್ನ ತಿಳ್ಕೊಂಡಿರ್ಬೇಕು. ಜವಾಬ್ದಾರಿಯನ್ನು ನಿಭಾಯಿಸುವುದಕ್ಕೆ ಬದ್ಧನಾಗಿರ್ಬೇಕಾತ. ಹಿಂಗೆ ನುಣುಚ್ಕೊಂಡು ಹೋಗೋದಲ್ಲ. ನಮ್ಮ ಕಡೆಗೆ ಒಂದು ಮಾತದ, ಹೆಣತಂದ್ರ ಮೆತ್ತಿದ್ನಂತ, ತಂದಾಕಂದ್ರ ಅಳ್ತಿದ್ನಂತ. ಇದು ಹೇಳ್ತಿರ್ತಾರ. ಜವಾಬ್ದಾರಿ ಇಲ್ಲ ಅಂದ್ರೆ ಹಂಗ ಆಗ್ಬಿಡೋದು. ಕುಟುಂಬ ಅಂದ್ರ ಎಲ್ಲರ ಜವಾಬ್ದಾರಿಯನ್ನ ತನ್ನ ಹೆಗಲ ಮೇಲೆ ಹೊತ್ಕೊಂಡು ಸಾಗುವಂತ ಧೀಮಂತ ವ್ಯಕ್ತಿತ್ವ ಆ ತಂದೆಯದಾಗಿರ್ಬೇಕಾಗ್ತದ, ಆ ಕುಟುಂಬದ ಯಜಮಾನಂದಾಗಿರ್ಬೇಕಾಗ್ತದ. ಅವಾಗ ಆ ಪತಿಯಾದವನು ಪತಿಯಾಗಿರ್ತಾನ, ತಂದೆಯಾಗಿರ್ತಾನ, ಒಳ್ಳೆ ಕುಟುಂಬಸ್ಥ, ಕುಟುಂಬದ ಮುಖ್ಯಸ್ಥನಾಗಿರ್ತಾನ. ಜವಾಬ್ದಾರಿಗಳನ್ನ ನುಣುಚ್ಕೊಂಡ್ ಹೊಂಟ ಕುಟುಂಬ ಕಲಾಸ ಆಯ್ತ ತಿಳ್ಕೊಂಡು ಹೋಗ್ಕೊಂಡು. ಅದಕ್ಕೆ ನಾವು ಒಂದು ಆದರ್ಶ ಕುಟುಂಬ ನಮ್ದಾಗಿರ್ಬೇಕಂತಂದ್ರ ಗಂಡನಾದವನಿಗೆ ಜವಾಬ್ದಾರಿ ತಿಳ್ಕೊಬೇಕು, ಹೆಂಡತಿ ಆದವ್ರಿಗೆ ಮನೆ ಖರ್ಚು ತಿಳಿದಿರ್ಬೇಕು, ಮಗನಾದವನಿಗೆ ಕಷ್ಟಗಳು ತಿಳಿದಿರ್ಬೇಕು, ಮಗಳಿಗೆ ಸಂಬಂಧಗಳ ಬೆಲೆ ತಿಳಿದಿರ್ಬೇಕು. ಹಿಂಗಿತ್ತ ಆ ಕುಟುಂಬ ಬಹಳ ಸುಂದರ ಚಂದಾಗಿತ್ತು. ಧನ್ಯವಾದಗಳು.